Deepavali ಎರಡನೇ ದಿನ ನರಕ ಚತುರ್ದಶಿ, ಅಂಧಕಾರದ ಮೇಲೆ ಬೆಳಕಿನ ಜಯ. ನಮಸ್ಕಾರ ಸ್ನೇಹಿತರೆ, ದೀಪಾವಳಿಯ ಎರಡನೇ ದಿನವಾದ ನರಕ ಚತುರ್ದಶಿ ಬೆಳಕಿನ ಹಬ್ಬದ ಅತಿ ಆಳವಾದ ಆಧ್ಯಾತ್ಮಿಕ ಅರ್ಥವನ್ನು ಹೊಂದಿದೆ. ಈ ದಿನ ಕೇವಲ ಪಟಾಕಿ ಸಿಡಿಸುವ ಹಬ್ಬವಲ್ಲ, ಇದು ಅಜ್ಞಾನ, ಅಹಂಕಾರ ಮತ್ತು ಅಸತ್ಯದ ಮೇಲೆ ಜ್ಞಾನ ಮತ್ತು ಸತ್ಯದ ಜಯವನ್ನು ಸಾರುತ್ತದೆ. ಈ ದಿನ ನಾವು ಹೊರಗೆ ಬೆಳಕು ಹಚ್ಚುತ್ತೇವೆ, ಆದರೆ ನಿಜವಾದ ಬೆಳಕು ಒಳಗೆ ಹಚ್ಚಬೇಕಾಗಿದೆ, ಅದು ನಮ್ಮ ಆತ್ಮದೊಳಗೆ. ಪುರಾಣ ಕತೆ. ಪುರಾಣಗಳ ಪ್ರಕಾರ ನರಕ ಚತುರ್ದಶಿಯ ಕತೆ ಬಹಳ ಪವಿತ್ರವಾಗಿದೆ. ನರಕಾಸುರ ಎಂಬ ರಾಕ್ಷಸ ರಾಜನು ಭೂಮಿಯನ್ನು ಮತ್ತು ದೇವಲೋಕವನ್ನು ತನ್ನ ಅಹಂಕಾರದಿಂದ ಕದಡಿ ಹಾಕಿದ್ದ. ಅವನು ಸತ್ಯ, ಧರ್ಮ ಮತ್ತು ಶಾಂತಿಯನ್ನು ನಾಶ ಮಾಡಿದ್ದ. ಆ ಸಮಯದಲ್ಲಿ ಭೂಮಾತೆ ವಿಷ್ಣುವಿಗೆ ಪ್ರಾರ್ಥನೆ ಮಾಡಿದರು. ವಿಷ್ಣು ಭಗವಾನ್ ಕೃಷ್ಣಾವತಾರದಲ್ಲಿ ತನ್ನ ಪತ್ನಿ ಸತ್ಯಭಾಮೆಯ ಸಹಾಯದಿಂದ ನರಕಾಸುರನನ್ನು ಸಂಹರಿಸಿದನು. ನರಕಾಸುರನ ಮರಣದ ದಿನವೇ ನರಕ ಚತುರ್ದಶಿ. ಅದು ಕತ್ತಲೆಯ ಅಂತ್ಯ ಮತ್ತು ಬೆಳಕಿನ ಜಯದ ಸಂಕೇತವಾಗಿದೆ. ಆ ಕಾರಣದಿಂದಲೇ ನಾವು ಈ ದಿನ ಬೆಳಕನ್ನು ಹಚ್ಚುತ್ತೇವೆ. ಅದು ನರಕಾಸುರನ ಅಂಧಕಾರದ ಮೇಲೆ ಜ್ಞಾನದ ಬೆಳಕಿನ ಜಯವನ್ನು ಸೂಚಿಸುತ್ತದೆ. ಆಧ್ಯಾತ್ಮಿಕ ಅರ್ಥ. ಸ್ನೇಹಿತರೆ, ನರಕಾಸುರ ಕೇವಲ ಪುರಾಣದ ಪಾತ್ರವಲ್ಲ, ಅವನು ನಮ್ಮೊಳಗಿನ ಅಜ್ಞಾನ, ಅಹಂಕಾರ, ದ್ವೇಷ, ಲೋಭ, ಅಸೂಯೆ. ಆ ನರಕಾಸುರನನ್ನು ಕೊಲ್ಲುವುದು ಅಂದರೆ ನಮ್ಮೊಳಗಿನ ಅಂಧಕಾರವನ್ನು ದೂರ ಮಾಡಿ ಪ್ರೀತಿ ಮತ್ತು ಜ್ಞಾನವನ್ನು ಬೆಳಗುವುದು. ನಾವು ದೀಪ ಹಚ್ಚುವಾಗ ನೆನಪಿಸಿಕೊಳ್ಳೋಣ, ಪ್ರತಿ ದೀಪವು ನಮ್ಮೊಳಗಿನ ಒಂದು ದುರ್ಗುಣವನ್ನು ಕರಗಿಸುತ್ತಿದೆ. ಅಜ್ಞಾನವನ್ನು ದೂರ ಮಾಡಿ ಸತ್ಯದ ಮಾರ್ಗದಲ್ಲಿ ನಡೆಯೋಣ. ಆಚರಣೆ ವಿಧಾನ. ನರಕ ಚತುರ್ದಶಿ ಎಂದು ಬೆಳಗ್ಗೆ ಬೇಗ ಎದ್ದು ಎಣ್ಣೆ ಸ್ನಾನ ಮಾಡುವುದು ಪುರಾಣ ಪ್ರಸಿದ್ಧವಾದ ಸಂಪ್ರದಾಯ. ಇದನ್ನು ಅಭ್ಯಂಗ ಸ್ನಾನ ಎಂದು ಕರೆಯಲಾಗುತ್ತದೆ. ಇದು ದೇಹದಿಂದ ಮಾತ್ರವಲ್ಲ, ಮನಸ್ಸಿನಿಂದಲೂ ನಕಾರಾತ್ಮಕತೆ ಹೋಗುವಂತೆ ಮಾಡುತ್ತದೆ. ಜನರು ದೀಪ ಹಚ್ಚಿ ಪಟಾಕಿ ಸಿಡಿಸಿ ದೇವರ ಆರಾಧನೆ ಮಾಡುತ್ತಾರೆ. ಲಕ್ಷ್ಮೀ ಪೂಜೆಗೂ ಮೊದಲು ಈ ದಿನ ನರಕಾಸುರ ಸಂಹಾರದ ಸ್ಮರಣೆಯಾಗುತ್ತದೆ. ಹೆಣ್ಣು ಮಕ್ಕಳು ತಮ್ಮ ಮನೆಗಳ ಬಾಗಿಲಲ್ಲಿ ರಂಗೋಲಿ ಹಾಕಿ ಬೆಳಕಿನ ಸಾಲುಗಳನ್ನು ಅಲಂಕರಿಸುತ್ತಾರೆ. ಈ ದಿನ ಬೆಳಕು ಕೇವಲ ಅಲಂಕಾರವಲ್ಲ, ಅದು ದೇವಿಯ ಕೃಪೆಯ ಪ್ರತೀಕ. ಜೀವನ ಪಾಠ. ನರಕ ಚತುರ್ದಶಿ ನಮಗೆ ಒಂದು ಮಹತ್ವದ ಪಾಠವನ್ನು ನೀಡುತ್ತದೆ. ಪ್ರತಿ ಮನುಷ್ಯನೊಳಗೂ ಅಂಧಕಾರವಿದೆ, ಆದರೆ ಆ ಬೆಳಕನ್ನು ಹಚ್ಚುವ ಶಕ್ತಿ ನಮ್ಮ ಕೈಯಲ್ಲಿದೆ. ಪ್ರತಿಯೊಬ್ಬರ ಜೀವನದಲ್ಲೂ ಸಂಕಷ್ಟಗಳು ಇರುತ್ತವೆ, ಆದರೆ ಅವು ನರಕಾಸುರನಂತಿವೆ. ಅವನ್ನು ನಾವೇ ನಂಬಿಕೆಯ ಬೆಳಕಿನಿಂದ ಗೆಲ್ಲಬಹುದು. ಆದ್ದರಿಂದ ಈ ದಿನ ಕೇವಲ ಆಚರಣೆ ಮಾಡಬೇಡಿ, ನಿಮ್ಮೊಳಗಿನ ಕತ್ತಲೆಯನ್ನು ಗುರುತಿಸಿ ಅದನ್ನು ಬೆಳಕಿನ ಮೂಲಕ ಪರಿವರ್ತಿಸಿಕೊಳ್ಳಿ.
ಸ್ನೇಹಿತರೆ, ನರಕ ಚತುರ್ದಶಿಯ ನಿಜವಾದ ಆಚರಣೆ ಎಂದರೆ ಮನಸ್ಸನ್ನು ಶುದ್ಧಗೊಳಿಸಿ ಪ್ರೀತಿ ಮತ್ತು ಕ್ಷಮೆಯ ಬೆಳಕನ್ನು ಹಚ್ಚುವುದು. ನಮ್ಮ ಜೀವನದ ಪ್ರತಿಯೊಂದು ಕ್ಷಣದಲ್ಲಿ ಬೆಳಕಿನ ಜಯವಾಗಲಿ. ನರಕಾಸುರನ ಅಹಂಕಾರ ಎಂದಿಗೂ ನಮ್ಮೊಳಗೆ ಬರಬಾರದು. ಆ ಬೆಳಕು ಸದಾ ನಿಮ್ಮ ಜೀವನದಲ್ಲಿ ಹರಿಯಲಿ. ಶುಭ ನರಕ ಚತುರ್ದಶಿ. ನಿಮ್ಮ ಜೀವನ ಬೆಳಕಿನಿಂದ, ಶಾಂತಿಯಿಂದ ಮತ್ತು ಸೌಭಾಗ್ಯದಿಂದ ತುಂಬಿರಲಿ.